Walkathon, marathon ಕೇವಲ ಒಂದು ಫಿಸಿಕಲಿ ಆಕ್ಟಿವಿಟಿ ಅಷ್ಟೇ ಅಲ್ಲ, ಅದೊಂದು ನಮ್ಮ ಆರೋಗ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಕೂಡ ಹೌದು. ಇದೇ ಹಿನ್ನೆಲೆಯಲ್ಲಿ ಕ್ಯಾನ್ಸರ್ ತಡೆಗಟ್ಟುವ ಬಗ್ಗೆ ಹಾಗೂ ಕಾಯಿಲೆಯನ್ನ ಪತ್ತೆ ಹಚ್ಚಲು ಸಕಾಲಕ್ಕೆ ತಪಾಸಣೆ ನಡೆಸುವ ಬಗ್ಗೆ ಜಾಗೃತಿ ಮೂಡಿಸಲು Neuberg Anand ಕ್ಯಾನ್ಸರ್ ಜಾಗೃತಿ ವಾಕಥಾನ್ ಅನ್ನ ಆಯೋಜಿಸಿತ್ತು. ಈ ಜಾಗೃತಿ ವಾಕಥಾನ್ನಲ್ಲಿ ಸ್ಥಳೀಯರು ಸೇರಿದಂತೆ ಆರೋಗ್ಯ ಕ್ಷೇತ್ರದ ಹಲವಾರು ಮಂದಿ ಭಾಗವಹಿಸಿದ್ರು. 500ಕ್ಕೂ ಹೆಚ್ಚು ಮಂದಿ ಈ walkathon ಮಾಡಿದ್ದು ವಿಶೇಷವಾಗಿತ್ತು.
So good morning to all the guests of honor, dignitaries on and off the stage, and my fellow Bangaloreans. See, a warm welcome to each one of you on this chilly Sunday morning as we gather for this important cancer awareness.
ಶಿವಾಜಿನಗರದ Neuberg Anand reference ಲ್ಯಾಬೊರೇಟರಿಯಿಂದ ಆರಂಭವಾದ ಈ ಜಾಗೃತಿಗೆ ಬೆಂಗಳೂರು ನಗರದ ಪೂರ್ವ ವಿಭಾಗದ DCP Devaraju IPS flag off ಮಾಡಿದ್ರು. ಅಲ್ಲದೆ ಪಾಲ್ಗೊಂಡವರಿಗೆ ಸಂದೇಶ ನೀಡಿದರು.
ಕೋಲಾರಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡುವಾಗ ದೊಡ್ಡ ಫಂಕ್ಷನ್ ಮೇಲೆ ಎಲ್ಲ ಈಗ ನಿಂತಿರ್ತಾರೆ ಆರ್ಗನೈಸರ್ಸ್. ಸೊ ಕರ್ನಾಟಕದಲ್ಲಿ ಕನ್ನಡವೇ ಮೊದಲು, ಕನ್ನಡವೇ ಮುಖ್ಯ ಅಂತ ಅಲ್ಲ. ಆದ್ರೆ ಅಲ್ಲಿ ಮೇಲೆ ಸ್ಟೇಜ್ ಮೇಲೆ ಆರ್ಗನೈಸಿಂಗ್ ಕಮಿಟಿಯಲ್ಲಿ 4 ಜನ ಅದರಲ್ಲಿ ಒಬ್ಬ ಮಾತಾಡುವಾಗ, ಅಣ್ಣ ಚೇರಿ ಚೇರಿ ಅಣ್ಣ, ಏ ಕುಡ್ರ ಚೇರ್ ಕುಡ್ರ. This is the way of celebrating Kannada Rajyotsava in Karnataka.
Neuberg ಡಯಾಗ್ನೋಸ್ಟಿಕ್ಸ್ನ ಮುಖ್ಯ ವೈದ್ಯಕೀಯ ನಿರ್ದೇಶಕಿ ಡಾಕ್ಟರ್ ಸುಜಯ್ ಪ್ರಸಾದ್, ನ್ಯೂಬರ್ಗ್ ಡಯಾಗ್ನೋಸ್ಟಿಕ್ಸ್ನ ಗ್ರೂಪ್ ಸಿಒಒ ಐಶ್ವರ್ಯ ವಾಸುದೇವನ್ ಅವರು ಕೂಡ ಪಾಲ್ಗೊಂಡಿದ್ರು. ಒಟ್ಟಾರೆ ನ್ಯೂಬರ್ಗ್ ಡಯಾಗ್ನೋಸ್ಟಿಕ್ಸ್ ಇಂತಹ ಸಮಾಜಮುಖಿ ಕೆಲಸ ಮಾಡಿದ್ದು ಎಂತವರು ಮೆಚ್ಚಲೇಬೇಕು.